ಎಷ್ಟೇ ಹಳೆಯದಾದ ಕೆಮ್ಮು, ಕಫ, ನೆಗಡಿ ಇದ್ದರೆ ಈ ಥರ ಕಷಾಯ ಮಾಡಿ ಕುಡಿದು ನೋಡಿ, ತಕ್ಷಣ ಕಫ ಕೂಡ ಕಡಿಮೆಯಾಗುತ್ತೆ. Welcome back to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಬೆಳ್ಳುಳ್ಳಿ, ಶುಂಠಿ ಮತ್ತು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ಯೂಸ್ ಮಾಡೋದ್ರಿಂದ, ನಿಂಬೆಹಣ್ಣು ಮತ್ತು ಬೆಳ್ಳುಳ್ಳಿ, ಶುಂಠಿ ಎಲ್ಲ ಯೂಸ್ ಮಾಡೋದ್ರಿಂದ ನಿಮಗೆ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಾಗುತ್ತೆ. ಈ ಕಷಾಯ ಕುಡಿಯೋದ್ರಿಂದ ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗಲ್ಲ. ನಾಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ನಾಲ್ಕು ಬೆಳ್ಳುಳ್ಳಿ ಎಸಳುನ ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡದಾಗಿ ಇರುವ ಬೆಳ್ಳುಳ್ಳಿನ ತೊಗೊಂಡ್ರೆ ನಾಲ್ಕು ಸಾಕು, ಚಿಕ್ಕದಾಗಿದ್ದರೆ ಒಂದು ಐದರಿಂದ ಆರು ಬೆಳ್ಳುಳ್ಳಿ ಎಸಳು ತಗೊಳ್ಳಿ. ಇದನ್ನು ಸಿಪ್ಪೆ ತೆಗೆದುಬಿಟ್ಟು ಯೂಸ್ ಮಾಡಬೇಕು. ಮೊದಲಿನ ಕಾಲದಲ್ಲಿ, ಹಳೆ ಕಾಲದಲ್ಲೆಲ್ಲ ಈ ಥರ ಕಷಾಯ ಮಾಡಿ ಕುಡಿತಾಯಿದ್ರು. ಆವಾಗ ಯಾವುದೇ ಮೆಡಿಷನ್ ಕೂಡ ತಗೊಳ್ತಾ ಇರಲಿಲ್ಲ, ಕಫ ಕೂಡ ಬರ್ತಾ ಇರಲಿಲ್ಲ. ಕಫ ಆಗಲಿ, ಕೆಮ್ಮಾಗಲಿ, ಕೋಲ್ಡ್ ಆಗಲಿ ಕೂಡ ಕಾಣ್ತಾ ಇರಲಿಲ್ಲ. ಆದಷ್ಟು ಮನೆಯಲ್ಲಿ ಇರುವ ಪದಾರ್ಥನ ಬಳಸಿ ಈ ಥರ ಕಷಾಯ ಮಾಡಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಈ ಕಷಾಯ ಕುಡಿಯೋ ಕುಡಿಯೋದ್ರಿಂದ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಾಗುತ್ತೆ. ಇವಾಗ ಶುಂಠಿ, ಬೆಳ್ಳುಳ್ಳಿ ಮತ್ತು ನಿಂಬೆಹಣ್ಣನ್ನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಶುಂಠಿ ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಅದರ ಸಿಪ್ಪೆ ತೆಗೆದುಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು. ಶುಂಠಿ ಮತ್ತು ಬೆಳ್ಳುಳ್ಳಿನ ಕುಟ್ಕೋಬೇಕು ಫಸ್ಟು. ಚೆನ್ನಾಗಿ ಕುಟ್ಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಏನೇ ಯೂಸ್ ಮಾಡಬೇಕು ಅಂದ್ರೂ ಕ್ಲೀನಾಗಿ ತೊಳೆದುಬಿಟ್ಟೆ ಯೂಸ್ ಮಾಡಿ. ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೊಳ್ಳೋದ್ರಿಂದ ಕಫ, ಎಷ್ಟೇ ಹಳೆ ಕಫ ಇದ್ದರೂ ಕೂಡ ಬೇಗ ಕಡಿಮೆಯಾಗುತ್ತೆ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಕುಟ್ಕೊಂಡಿರುವ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ತರಿ ತರಿಯಾಗಿ ಕುಟ್ಕೊಂಡ್ರೆ ಸಾಕು, ನೈಸಾಗಿ ಕುಟ್ಟಬೇಕು ಅಂತಿಲ್ಲ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ಇದು ಮಕ್ಕಳು ಕೂಡ ತಗೋಬೋದು. ಇದನ್ನು ಯಾವ ಥರ ತಗೊಳ್ಳೋದು ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಇವಾಗ ನಿಂಬೆಹಣ್ಣನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ನಿಂಬೆಹಣ್ಣು ತೊಗೊಂಡ್ರೆ ಸಾಕು. ಇದನ್ನು ಕೂಡ ನಾನು ನಾಲ್ಕು ಪೀಸಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಪೀಸು ಕಟ್ ಮಾಡಿ ಹಾಕ್ಕೊಂಡ್ರೆ ಅದರ ರಸ ಎಲ್ಲ ಚೆನ್ನಾಗಿ ಬಿಡುತ್ತೆ. ಅದರಿಂದ ನಾಲ್ಕು ಪೀಸು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಮೂರು ಲವಂಗ, ಲವಂಗ ತೊಗೊಂಡ್ರೂ ಕೂಡ ಹಾಕ್ಕೊಳ್ಳೋದ್ರಿಂದ ಕಫ ಕೂಡ ಕಡಿಮೆ ಆಗುತ್ತೆ, ಕೆಮ್ಮು ಕೂಡ ಕಡಿಮೆ ಆಗುತ್ತೆ. ಲವಂಗದ ಜೊತೆಗೆ ನಾನು ಒಂದು ಹತ್ತು ಕಾಳು ಮೆಣಸು ತೊಗೊಂಡಿದ್ದೀನಿ. ಆದಷ್ಟು ಕಾಳು ಮೆಣಸೇ ಯೂಸ್ ಮಾಡಿ, ಪುಡಿ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಕಾಳು ಮೆಣಸು ಯೂಸ್ ಮಾಡೋದ್ರಿಂದ ಕೂಡ ಕಫ, ಕೋಲ್ಡು, ಕೆಮ್ಮು ಕೂಡ ಕಡಿಮೆ ಆಗುತ್ತೆ. ಈ ಥರ ಮಾಡಿ ಕುಡಿಯೋದ್ರಿಂದ ನಿಮಗೆ ತುಂಬ ಬೇಗ ಕೆಮ್ಮು ಎಲ್ಲ ಕಡಿಮೆ ಆಗುತ್ತೆ. ಇವಾಗ ಕ್ಲೈಮೇಟು ತುಂಬ ತಣ್ಣಗಿದೆ ಮತ್ತು ಮಳೆ ಗಾಳಿ ಜಾಸ್ತಿ ಇರೋದ್ರಿಂದ ಈ ಥರ ಮಾಡಿ ಕುಡಿಯೋದ್ರಿಂದ ನಿಮಗೆ ಕೆಮ್ಮು ಕಫ ಕೂಡ ಬರೋದೇ ಇಲ್ಲ. ಇವಾಗ ಕುಟ್ಮ ಕುಟ್ಟಿ ಪುಡಿ ಮಾಡಿಟ್ಕೊಂಡಿರುವ ಲವಂಗ ಮತ್ತು ಕಾಳು ಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನೈಸಾಗಿ ಕುಟ್ಕೋಬೇಕು ಅಂತಲೇ ಇಲ್ಲ. ನಿಮಗೆ ಲವಂಗ ಕಾಳು ಮೆಣಸು ಇಲ್ಲ ಅಂದರೆ ಅದರ ಪುಡಿ ಇದ್ದರೂ ಕೂಡ ಯೂಸ್ ಮಾಡ್ಬೋದು. ಆದರೆ ಆದಷ್ಟು ನೀವು ಮೆಣಸನ್ನೇ ಯೂಸ್ ಮಾಡಿ, ಪುಡಿನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ಇದಕ್ಕೆ ನಾನು ಎರಡು ಗ್ಲಾಸು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಎರಡು ಗ್ಲಾಸ್ ನೀರನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಎರಡು ಗ್ಲಾಸ್ ನೀರು ಒಂದು ಗ್ಲಾಸ್ ನೀರಾಗಬೇಕು, ಅಲ್ಲಿ ತನಕ ಕುದಿಸ್ಕೊಳ್ತಾ ಇದ್ದೀನಿ. ಇದನ್ನು ಉರಿ ಕಡಿಮೆ ಇಟ್ಕೊಂಡೇ ಕುದಿಸ್ಕೋಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬಾರ್ದು. ನಿಧಾನಕ್ಕೆ ಕುದಿಸ್ಕೊಂಡ್ರೆ ನಿಮಗೆ ಕಷಾಯ ಕೂಡ ಚೆನ್ನಾಗಾಗುತ್ತೆ. ಸ ಹೈ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಬೇಗ ಅದು ಕಷಾಯ ರೆಡಿ ಆಗಲ್ಲ. ಇವಾಗ ಲಿಡ್ ಕ್ಲೋಸ್ ಮಾಡಿ ನಿಧಾನಕ್ಕೆ ಕುದಿಸ್ಕೋಬೇಕು. ಈ ನೀರು ಎರಡು ಗ್ಲಾಸ್ ಇರುವ ನೀರು ಒಂದು ಗ್ಲಾಸ್ ಆಗಬೇಕು, ಅಲ್ಲಿ ತನಕ ಕುದಿಸ್ಕೊಳ್ತಾ ಇದ್ದೀನಿ. ಮಧ್ಯೆ ಮಧ್ಯ ತಿರುಗಿಸ್ತಾ ಇರಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಅವಾಗ ಅವಾಗ ಲಿಡ್ಡು ಓಪನ್ ಮಾಡಿ ತಿರುಗಿಸ್ಕೊಳ್ಬೇಕು. ಇವಾಗ ಚೆನ್ನಾಗಿ ಕಷಾಯ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡುವಾಗ ಸ್ವಲ್ಪ ನಾನು ಅರಿಶಿಣದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಅರಸ್ ಅರಿಶಿಣದ ಪುಡಿ ಹಾಕಿ ಹಾಗೆ ಮುಚ್ಚಿಟ್ಕೊಳ್ತಾ ಇದ್ದೀನಿ. ಮುಚ್ಚಿಟ್ಕೊಂಡು ಈ ಕಷಾಯ ತಣ್ಣಗಾಗಬೇಕು, ಆಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ಇವಾಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೀವು ಅರಿಶಿನ ಇದ್ದರೆ, ಪುಡಿ ಗಟ್ಟಿ ಅರಿಶಿನ ಇದ್ದರೆ ನೀವು ಎಲ್ಲ ಹಾಕಿ ಕುದಿಸ್ಕೊಳ್ತೀವಲ್ಲ, ಆಗಲೇ ಸ್ವಲ್ಪ ಹಾಕಿ ಕುದಿಸ್ಕೋಬೋದು. ಇವಾಗ ನೋಡಿ, ಫಿಲ್ಟ್ರ್ ಮಾಡ್ಕೊಂಡಿರುವ ಕಷಾಯನ ಯಾವ ಥರ ತಗೊಳ್ಳೋದು ಅಂತ ನೋಡೋಣ. ಈ ಕಷಾಯನ ನಾವು ಖಾಲಿ ಹೊಟ್ಟೆಗೆ ತಗೋಬಾರ್ದು. ಊಟ ಆದಮೇಲೆ ಸ್ವಲ್ಪ ಸ್ವಲ್ಪನೇ ತಗೋಬೇಕು, ಒಂದೇ ಸರಿ ನೀರನ್ನ ಕುಡಿಬಾರ್ದು ಕಷಾಯನ. ಆದಷ್ಟು ನಿಧಾನಕ್ಕೆ ಕುಡಿದ್ರೆ ನಿಧಾ ಬೇಗ ನಿಮಗೆ ಕಫ ಕೂಡ ಕಡಿಮೆಯಾಗುತ್ತೆ. ಊಟ ಆದಮೇಲೆ ಮೂರು ಹೊತ್ತು ತಗೋ ತಗೋಬೇಕಾಗುತ್ತೆ. ಮಕ್ಕಳಿಗಾದರೆ ಸ್ವಲ್ಪ ಸ್ವಲ್ಪ ಮಕ್ಕಳಿಗೆ ಹಾಗೆ ಕುಡಿಯೋಕ್ಕಾಗಿಲ್ಲ ಅಂದರೆ ಸ್ವಲ್ಪ ಹನಿ ಹಾಕಿಬಿಟ್ಟು ಕೊಡ್ಬೋದು. ಹತ್ತು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದು, ಅದಕ್ಕಿಂತ ಚಿಕ್ಕ ಮಕ್ಕಳಿಗೆ ಕೊಡೋಕ್ಕೆ ಹೋಗಬೇಡಿ. ದೊಡ್ಡವರಾದರೆ ಊಟ ಆದಮೇಲೆ ಇದರಲ್ಲಿ ಕಾಲು ಭಾಗದಷ್ಟು ತಗೋಬೇಕಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.